ಓಂ ಗುರುಭ್ಯೋ ನಮಃ. ಹರಿ ಓಂ. ಆದಿ ವಾಸ್ತು ವೀಕ್ಷಕ ಬಾಂಧವರಿಗೆ Prakash Rao ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಅವು ಕಳೆದ ಸಂಚಿಕೆಯಲ್ಲಿ ಬಾಗಿಲು ಬಗ್ಗೆ ಹೆಚ್ಚಾಗಿ ಮಾಹಿತಿ ತಿಳ್ಕೊಂಡ್ರಿ. ಅದೇ ರೀತಿ ಹೆಸರಿಗೆ ತಕ್ಕ ಬಾಗಿಲು ತಿಳ್ಕೊಂಡ್ರಿ. ಉಚ್ಚ ಮತ್ತು ನೀಚ ಸ್ಥಾನದ ಬಾಗಿಲು ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಅದು ಒಂದು ಮನೆ ಆಗಲಿ ಅಥವಾ ನಮ್ಮ ಕಾಂಪೌಂಡಿಗೆ ಎಂಟ್ರಿ ಕೊಡುವಂಥ ಜಾಗದಲ್ಲಾಗಲಿ, ತೋಟಕ್ಕೆ ಆಗಲಿ, ಯಾವುದೇ ಒಂದು ನಾವು ಪ್ರವೇಶ ಮಾಡುವಂಥ ಜಾಗ ದಾರಿ ಇದೆಯಲ್ಲ, ಅದು ಉಚ್ಚ ಸ್ಥಾನದಲ್ಲಿರಬೇಕು. ಒಂದು ದಿಕ್ಕು ಅಂತ ತೆಗೆದುಕೊಂಡಾಗ ಅದರಲ್ಲಿ ಒಳ್ಳೆಯದು ಕೆಟ್ಟದ್ದು ಅಂತ ಎರಡೂ ಇರುತ್ತೆ. ಅದರಲ್ಲಿ ಉಚ್ಚ ಸ್ಥಾನ ಯಾವುದು, ನೀಚ ಸ್ಥಾನ ಯಾವುದು, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ಉಚ್ಚ ಮತ್ತು ನೀಚ ಸ್ಥಾನದ ಬಾಗಿಲು ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾ ಇದ್ರು, ನೀನೇನಾದರೂ ಒಳ್ಳೆ ದಾರಿಯಲ್ಲಿ ಓಡಾಡ್ತಾ ಇದ್ರೆ ನೀನು ಎಲ್ಲೋದ್ರೂ ನಿನ್ಗೆ ಒಳ್ಳೇದಾಗುತ್ತೆ. ನೀನು ಹೋಗುವಂಥ ದಾರಿನೇ ಸರಿಯಿಲ್ಲ, ಹಾದಿನೇ ಸರಿಯಿಲ್ಲ ಅಂದಾಗ ನೀನು ಮಾಡುವಂಥ ಕೆಲಸಗಳೆಲ್ಲ ನಿನಗೆ ಕೆಟ್ಟದ್ದೇ ಆಗುತ್ತೆ, ಒಳ್ಳೇದಂತೂ ಆಗೋದಿಲ್ಲ ಅಂತೇಳಿ. ಅಲ್ಲಿ ನಮಗೆ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ ಅಂತೇಳಿ. ಯಾವತ್ತು ಉಚ್ಚ ಸ್ಥಾನದಲ್ಲಿದ್ದಾಗ, ಒಳ್ಳೆಯ ದಾರಿಲಿ ಉಚ್ಚ ಸ್ಥಾನದಲ್ಲಿ ನಾವು ಓಡಾಡ್ತಾ ಇದ್ದಾಗ ನಮಗೆ ಆಗುವುದೇ ಒಳ್ಳೆಯ ಕೆಲಸ ಕಾರ್ಯಗಳಾಗ್ತವೆ. ಇಲ್ಲಾಂದರೆ ಪ್ರಾಬ್ಲಮ್ ಅಂತ ಕಟ್ಟಿಟ್ಟ ಬುತ್ತಿ. ಅದು ತೋಟ ಆಗಿರ್ಬೋದು, ಅಥವಾ ಇನ್ಯಾವುದೇ ಕಮರ್ಷಿಯಲ್ ಮಾಡ್ಕೊಂಡಿರ್ಬೋದು, ಅಥವಾ ಇನ್ಯಾವುದೇ ದೇವಸ್ಥಾನ ಆಗಿರ್ಬೋದು, ಅಥವಾ ದೊಡ್ಡ ದೊಡ್ಡ ಮಾಳೆ ಆಗಿರ್ಬೋದು, ಯಾವುದೇ ಆಗಿರಲಿ, ನಾವು ಉಚ್ಚ ಸ್ಥಾನ ಮತ್ತು ನೀಚ ಸ್ಥಾನ ಅಂತ ಎರಡಿರುತ್ತೆ. ನಾವು ಉಚ್ಚ ಸ್ಥಾನದಲ್ಲೇ ನಾವು ಪ್ರವೇಶ ಮಾಡಬೇಕು, ಎಂಟ್ರಿ ಆಗಬೇಕು, ಒಳಗೋಗಬೇಕು, ಆ ದಾರಿಲಿ ನಾವು ಹೆಚ್ಚಾಗಿ ಓಡಾಡ್ತಾ ಇರಬೇಕು. ಅದು ನಮಗೆ ಶುಭವನ್ನು ತರುತ್ತೆ. ಇಲ್ಲ ಅಂದರೆ ನಾವು ಎಡವಟ್ಟು ಮಾಡಿಕೊಂಡು ಈ ಮನೆ ಅಂತ ನಾವು ಮಾಡ್ಕೊಂಡಾಗ ಡಿಸೈನ್ ಡಿಸೈನಾಗಿ ನಾವು ಮಾಡ್ಕೊಂಡ್ಬಿಡ್ತೀರಿ. ಓ ನಮ್ಮ ಆಸೆ ಅಂತ ಹೇಳಿ ಡಿಸೈನಾಗಿ ಮಾಡ್ಕೊಂಡ್ಬಿಟ್ಟಿರ್ತೀರಿ. ಇಂಜಿನಿಯರ್ ಪ್ಲ್ಯಾನ್ ಮುಖಾಂತರ ಹೋಗಿ ಇಂಜಿನಿಯರ್ಗೂ ಗೊತ್ತಿರಲ್ಲ, ನಿಮ್ಮ ಕರ್ಮನ ಹಾಗೆ ಹೇಳ್ಕೊಂಡು ಹೋಗಿರುತ್ತೆ. ಅಲ್ಲಿ ಎಲ್ಲಂದರೆ ಅಲ್ಲಿ ಬಾಗಿಲಿಟ್ಕೊಂಡು ಈ ಪ್ರಾಬ್ಲಮ್ ಅನುಭವಿಸ್ತಾ ಇರ್ತಾರೆ. ಅವಾಗ ಕರೀತಾರೆ ನಮ್ಮಂಥವ್ರನ್ನ, ಅವಾಗ ಜ್ಞಾಪಕ ಬರ್ತಾರೆ ಅವ್ರಿಗೆ. ಕಟ್ಕೊಳ್ಳೋಕೆ ಮೊದಲೇ, ಏನೇ ಒಂದು ಮಾಡ್ಕೊಳ್ಳೋಕೆ ಮೊದಲು ನೀವು ಒಬ್ಬ ವಾಸ್ತುಗಾರನ ಕನ್ಸಲ್ಟ್ ಮಾಡಿ, ಅವರಿಂದ ಮಾಹಿತಿ ಮತ್ತು ಸಲಹೆ ತಿಳ್ಕೊಳ್ಳಿ. ಒಳ್ಳೆ ರೀತಿಯಲ್ಲಿ ಬದುಕಿ ಸುಖ ಶಾಂತಿ ನೆಮ್ಮದಿಯಿಂದ ಸಂತೋಷದಿಂದ ಇರ್ರಿ. ಮನೆ ಅಂದರೆ ಮನಸ್ಸಿಗೆ ನೆಮ್ಮದಿ ಕೊಡುವ ಜಾಗವೇ ಮನೆ ಅಂತೇಳಿ. ಮನೆ ಅನ್ನೋದು ದೇವಸ್ಥಾನ. ಆ ರೀತಿ ನಾವು ಬದುಕಬೇಕು, ಬಾಳಬೇಕು. ಮನೆ ವೈಭೋಗದಿಂದ ಕಟ್ಟೋದಲ್ಲ, ನಮ್ಮ ಜೀವನ ವೈಭೋಗದಿಂದ ಇರಬೇಕು. ಹಾಗಿದ್ದ ಪಕ್ಷದಲ್ಲಿ ಮಾತ್ರ ನಮ್ಮ ಬದುಕು ಸಾರ್ಥಕ. ಉಚ್ಚ ಸ್ಥಾನ ಮತ್ತು ನೀಚ ಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ ಈಗ. ಅದು ಪೂರ್ವ ಈಶಾನ್ಯವಾಗಲಿ ಉತ್ತರ ಈಶಾನ್ಯವಾಗಲಿ ಅದು ಉಚ್ಚ ಸ್ಥಾನ. ಆ ಜಾಗದಲ್ಲಿ ಹೆಚ್ಚು ಹೆಚ್ಚಿಗೆ ಓಡಾಡ್ತಾ ಇದ್ದರೆ ಅಲ್ಲಿ ನಮಗೆ ಶುಭ ಆಗುತ್ತೆ. ಉತ್ತರ ಈಶಾನ್ಯದಲ್ಲಿ ಏನಾದರೂ ಬಾಗಿಲು ಬಂದು ನಾವು ಅಲ್ಲಿ ಹೆಚ್ಚಿಗೆ ಓಡಾಡ್ತಾ ಇದ್ದರೆ ಅಲ್ಲಿ ನಮಗೆ ಕೆಲಸ ಕಾರ್ಯ ಪ್ರಮೋಷನ್ನು ಅನ್ನೋದು ನಮಗೆ ಇದ್ದೇ ಇರುತ್ತೆ. ಪೂರ್ವ ಈಶಾನ್ಯದಲ್ಲಿ ನಾವು ಹೆಚ್ಚಿಗೆ ಓಡಾಡ್ತಾ ಇದ್ದಲ್ಲಿ ನಮಗೆ ಹೆಸರು ಇದ್ದೇ ಇರುತ್ತೆ. ನಮ್ಮ ಹಿರಿಯರ ಹೆಸರು ಅವ್ರೇನೋ ಒಂದು ಮಾಡಿ ಇಟ್ಟೋಗಿದ್ದಾರೆ, ಓ ಇಂಥ ಮನೆಯವರು ಅಂತೇಳಿ ನಮ್ಮನ್ನ ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ. ಇದು ಉಚ್ಚ ಸ್ಥಾನ. ಹಾಗೆ ಪೂರ್ವ ಜಾ ಪೂರ್ವ ದಿಕ್ಕಿನಲ್ಲೂ ಕೂಡ ನಾವು ಎಂಟ್ರಿ ಮಾಡ್ಕೊಳ್ಬೋದು, ಇದು ಗುಡ್. ಹಾಗೆ ನಾವೇನಾದರೂ ಪೂರ್ವ ಆಗ್ನೇಯಲ್ಲಿ ನಾವು ಡೋರ್ ಮಾಡ್ಕೊಂಡ್ರಿ ಓಡಾಡ್ಕೊಂಡು ಇದ್ರಿ ಅಂತಂದರೆ ಅಲ್ಲಿ ನಮಗೆ ತೊಂದರೆ. ಅರ್ಥ ಆಯ್ತಲ್ವಾ? ಪೂರ್ವಾಗ್ನಿ ಬಂದು ಹೆಣ್ಣಿಗೆ ಸಂಬಂಧಪಟ್ಟಿದ್ದ ರೋಗ, ಅದು B P, sugar, hernia, gastric, ಹೊಟ್ಟೆಗೆ ಸಂಬಂಧಪಟ್ಟ, ಗರ್ಭಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಅವರಿಗೆ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಎಂಟ್ರಿ ಇದ್ದರೆ. ಇದೇನಾದರೂ ನಾವು ಈ ಎಂಟ್ರಿ ಮುಖಾಂತರ ಮನೆಯೊಳಗೆ ಎಂಟ್ರಿ ಆದರೆ ಅಂದರೆ ಅಲ್ಲಿ ಕಳ್ತನ ಆಗುತ್ತೆ. ಅಲ್ಲಿ ಕಳ್ತನ ಮಾಡೋರು ಯಾರು? ಹೆಂಗಸೆ, ಬೇರೆ ಯಾರು ಅಲ್ಲ. ಆ ಮನೆ ಕೆಲಸದವರು ಮತ್ತಿನ್ಯಾರೋ ಬಂದು ಬಂದು ಹೋಗ್ತಾರಲ್ಲ ಅವರೇ, ಬೇರೆ ಇನ್ಯಾರು ಅಲ್ಲ. ನೆಕ್ಸ್ಟು ದಕ್ಷಿಣ ಅಗ್ನಿ ಉಚ್ಚ ಸ್ಥಾನ, ಎಕ್ಸಲೆಂಟ್. ಇಲ್ಲೂ ಕೂಡ ನಾವು ಗೇಟ್ ಆಗಲಿ, ಮನೆಗೆ ಒಳಗೆ ಹೋಗೋ ಮೈನ್ ಡೋರ್ ಆಗಲಿ, ಅಥವಾ ರೂಮಿನ ಒಳಗೆ ನಾವು ಒಂದು ಡೋರ್ ಮಾಡ್ಕೊಳ್ತೀವಿ, ಎಂಟ್ರಿ ಆಗಬೇಕು, ಆ ಜಾಗದಲ್ಲೂ ಕೂಡ ಇದು ಅನ್ವಯ ಆಗುತ್ತೆ. ನಾನು ಏನು ಹೇಳ್ತಾ ಇದ್ದೀನಿ ಅದು ಕೂಡ ಅನ್ವಯ ಆಗುತ್ತೆ, ರೂಮ್ ಒಳಗೆ ಎಂಟ್ರಿ ಕೂಡ. ಉಚ್ಚಸ್ಥಾನ ದಕ್ಷಿಣಾಗ್ನಿ. ದಕ್ಷಿಣದಲ್ಲಿ ಡಿಗ್ರಿ ಪ್ರಕಾರ ದಕ್ಷಿಣ ಕರೆಕ್ಟಾಗಿದ್ದರೆ ಅಲ್ಲಿ ಯಮನ ಬಾಗಿಲು, ಆ ದಿಕ್ಕಿನಲ್ಲಿ ನಾವು ಬಾಗಿಲಿಟ್ಕೊಳ್ಬಾರ್ದು, ಅಲ್ಲಿ ಓಡಾಡಬಾರ್ದು. ಆದರೆ ದಕ್ಷಿಣ ಅಂತ ಬಂದಾಗ ನಾವು ಮನೆಯ ಒಟ್ಟು ಮೆಜರ್ಮೆಂಟ್ ಏನಿದೆ ಇಲ್ಲಿಂದ ಇಲ್ಲಿಗೆ ಮೆಜರ್ಮೆಂಟ್ ಮಾಡ್ತೀರಿ. ಆ ಮೆಜರ್ಮೆಂಟಿಗೆ ಒಂಬತ್ತು ಬಾಗಿಲು ಮಾಡಿ ಐದು ಭಾಗ ಬಿಟ್ಟು, ಇಲ್ಲಿಂದ ಐದು ಭಾಗ ಬಿಟ್ಟು ಬಾಗಿಲು ಬರಬಾರ್ದು. ಇಲ್ಲಿಂದ ನಾಲ್ಕನೇ ಭಾಗದಲ್ಲಿ ಬಾಗಿಲು ಇಟ್ಕೊಳ್ಬೋದು, ಹಾಗೆಯೇ ಆರನೇ ಭಾಗದಲ್ಲೂ ಕೂಡ ಬಾಗಿಲು ಇಟ್ಕೊಳ್ಬೋದು. ಇದು ದಕ್ಷಿಣದಲ್ಲಿ ಬಾಗಿಲು ಬಂತು. ಮಧ್ಯದಲ್ಲಿ ಮಾತ್ರ ಕರೆಕ್ಟಾಗಿ ಬಾಗಿಲು ಬರಬಾರ್ದು. ಡಿಗ್ರಿ ಏನಾದರೂ ಚೇಂಜ್ ಇದ್ದ ಪಕ್ಷದಲ್ಲಿ ಅದನ್ನ ನೋಡಿ ನಾವು ಕ್ಯಾಲ್ಕುಲೇಷನ್ ಮಾಡಬೇಕಾಗುತ್ತೆ. ದಕ್ಷಿಣ ಎಲ್ಲಿ ಬರುತ್ತೆ ಆ ದಕ್ಷಿಣ ತಪ್ಪಿಸ್ಬಿಟ್ಟು ನಾವು ಬಾಗಿಲಿಡಬೇಕಾಗುತ್ತೆ.
ಹಾಗೆ ನೈಋತ್ಯದಲ್ಲಿ ದಕ್ಷಿಣ ನೈಋತ್ಯ ಇದು ಎಂಟ್ರಿ ಬರಲೇಬಾರ್ದು, ರಾಂಗು. ಅಂದರೆ ಸ್ತ್ರೀ ಸ್ತ್ರೀಯರು ಇಲ್ಲೇನಾದ್ರು ಬಾಗಿಲಿಟ್ಕೊಂಡ್ರು ಅಥವಾ ನಾವು ನಾವು ಒಂದು ಯುಟಿಲಿಟಿ ಅಂತ ಮಾಡ್ಕೊಂಡಿದ್ದೀರಿ, ಬಾಲ್ಕನಿ ಅಂತ ನಾವು ಕೆಲವರು ಮಾಡಿಕೊಂಡು ಇಲ್ಲಿ ಓಡಾಡ್ತಾರೆ, ಈ ರೂಮ್ ಮಾಡ್ಕೊಂಡು ಇಲ್ಲಿ ಓಡಾಡ್ತಾರೆ. ಆಗಿದ್ದ ಪಕ್ಷದಲ್ಲಿ ಸ್ತ್ರೀಯರಿಗೆ ರೋಗ ರುಜಿನಗಳು, ಕಾಯಿಲೆ ಬಂದರೆ ವಾಸಿ ಆಗಲ್ಲ ಅವರಿಗೆ, ಸ್ತ್ರೀಯರಿಗೆ ತೊಂದರೆಗಳಿರ್ತವೆ ಇಲ್ಲಿ. ಪಶ್ಚಿಮ ನೈಋತ್ಯ ಅಂದರೆ ಪುರುಷ. ಪಶ್ಚಿಮ ನೈಋತ್ಯದಲ್ಲಿ ಏನಾದರೂ ಬಾಗಿಲು ಇಟ್ಕೊಂಡಿದ್ರೆ, ಯುಟಿಲಿಟಿ ಬಾಲ್ಕನಿ ಏನಾದರೂ ಇಟ್ಕೊಂಡು ಆ ದಾರಿಲಿ ನಾವು ಓಡಾಡ್ತಾ ಇದ್ದರೆ ಅಲ್ಲಿ ಪುರುಷ ವೀಕ್ ಆಗ್ತಾನೆ, ಅಥವಾ ಇಲ್ಲದೆ ಇರ್ಬೋದು. ಕಾಯಿಲೆ ಬಂದರೆ ವಾಸಿ ಆಗಲ್ಲ, ಹಾಸ್ಪಿಟ್ಲಿಗೆ ಹೋದರೆ ವಾಪಸ್ ಬರಲ್ಲ. ಓಕೆನಾ? ಹಾಗೆ ಪಶ್ಚಿಮದಲ್ಲಿ ನಾವು ಬಾಗಿಲಿಟ್ಕೊಳ್ಬಹುದು, ಇದು ಉತ್ತಮನೇ. ಹಾಗೆ ಪಶ್ಚಿಮ ವಾಯುವ್ಯದಲ್ಲಿ ನಾವು ಬಾಗಿಲಿಟ್ಕೊಳ್ಬಹುದು, ಇದು ಕೂಡ ಒಳ್ಳೆಯದೇ. ಎಂಟ್ರಿ, ಯಾವುದೇ ಒಂದು ಜಾಗಕ್ಕೆ ಎಂಟ್ರಿ ಆಗಬೇಕಾದ್ರೆ ಒಳ್ಳೆ ಜಾಗನೇ ಇದು ಪಶ್ಚಿಮ ವಾಯುವ್ಯ. ನಮಗೆ ಕೆಲಸ ಕಾರ್ಯಗಳು, ಬಿಸ್ನೆಸ್ಸು ಚೆನ್ನಾಗಿ ಆಗ್ತವೆ ಇಲ್ಲಿ ಇಟ್ಕೊಂಡಾಗ. ಅದೇ ಏನಾದರೂ ನಾವೇನಾದರೂ ಉತ್ತರ ವಾಯುವ್ಯದಲ್ಲಿ ನಾವು ಬಾಗಿಲಿಟ್ಕೊಂಡ್ರೆ ಆ ಮನೆಯಲ್ಲಿ ಸಾಲಗಳು ಜಾಸ್ತಿ ಆಗ್ತವೆ. ಮನೆ ಹೆಣ್ಣು ಮಗಳು ಇಷ್ಟಪಟ್ಟು ಮದುವೆ ಆಗೋಂಥ ಚಾನ್ಸಸ್ ಕೂಡ ಇರುತ್ತೆ. ಈ ಜಾಗದಲ್ಲಿ ನಾವು ಓಡಾಡಬಾರದು. ಉತ್ತರ ವಾಯುವ್ಯದಲ್ಲಿ ನಾವು ಡೋರ್ ಇಟ್ಕೊಳ್ಬಾರದು. ಡೋರ್ ಒಂದೇ ಅಲ್ಲ, ಯುಟಿಲಿಟಿ ಆಗ್ಬೋದು, ಮತ್ತು ಗೇಟ್ ಆಗ್ಬೋದು, ಕಾಂಪೌಂಡ್ ಹೊರಗಡೆ, ಅಥವಾ ನಮ್ಮ ಜಾಗಕ್ಕೆ ಬರಬೇಕಾದ್ರೆ ಎಂಟ್ರಿ ಆಗಬೇಕಾದ್ರೂ ಕೂಡ ಈ ಜಾಗದಲ್ಲಿ ನೀಚ ಬರಬಾರದು. ನೀಚ ಸ್ಥಾನ ಅಂತ ನಾನು ಎಲ್ಲೆಲ್ಲಿ ಹೇಳಿದ್ದೀನಿ ಅಲ್ಲೆಲ್ಲವೂ ಕೂಡ ನಾವು ಯಾವುದೇ ಜಾಗ ಆಗಲಿ ಅಲ್ಲಿ ಎಂಟ್ರಿ ಕೂಡ ನಾವು ಕೊಡಬಾರ್ದು. ಹಾಗೆ ಉತ್ತರದಲ್ಲಿ ನಾವು ಓಡಾಡಬಹುದು, ಇದು ಕೂಡ ಒಳ್ಳೆಯದೇ. ಈಗ ನಿಮ್ಗೆ ಅರ್ಥ ಆಯಿತು ಅನ್ಸುತ್ತೆ. ಕೆಟ್ಟ ಸ್ಥಾನಗಳು, ಕೆಟ್ಟ ನೀಚ ಸ್ಥಾನಗಳು ಯಾವುವು? ಪೂರ್ವ ಅಗ್ನಿ, ಪೂರ್ವ ಅಗ್ನಿ ಒಂದು, ದಕ್ಷಿಣದಲ್ಲಿ ಕರೆಕ್ಟಾಗಿ ಐದನೇ ಭಾಗದಲ್ಲೇ ಕರೆಕ್ಟಾಗಿ ಬರಬಾರ್ದು, ಅದು ನೀಚ ಸ್ಥಾನ. ದಕ್ಷಿಣ ಅದು ಕರೆಕ್ಟಾಗಿದ್ದರೆ ಡಿಗ್ರಿ ಪ್ರಕಾರ ಕರೆಕ್ಟಾಗಿ ದಕ್ಷಿಣ ಇದ್ದರೆ ಅಲ್ಲಿ ಯಮನ ಬಾಗಿಲು, ಅಲ್ಲಿ ಬಾಗಿಲು ಬರಬಾರ್ದು. ನೈಋತ್ಯ ಪಶ್ಚಿಮ ಆಗಲಿ ದಕ್ಷಿಣ ನೈಋತ್ಯ ಆಗಲಿ ಅಲ್ಲಿ ಬಾಗಿಲು ಇಟ್ಕೊಳ್ಳೇಬಾರದು. ನೈಋತ್ಯ ರಾಂಗು, ಇಲ್ಲಿ ಡೋರ್ ಇಟ್ಕೊಳ್ಳೇಬಾರದು. ಉತ್ತರ ವಾಯುವ್ಯದಲ್ಲಿ ಬೇಡವೇ ಬೇಡ. ಉತ್ತರ ವಾಯುವ್ಯ.
ಈಗ ನಾವು ಉಚ್ಚ ಸ್ಥಾನ ಮತ್ತು ನೀಚ ಸ್ಥಾನದ ಬಗ್ಗೆ ನಾವು ತಿಳ್ಕೊಂಡ್ರಿ. ನಾವು ಯಾವಾಗಲೂ ಉಚ್ಚ ಸ್ಥಾನದಲ್ಲಿ, ನಾವು ಒಳ್ಳೆಯ ಜಾಗದಲ್ಲಿ, ಒಳ್ಳೆಯ ಸ್ಥಾನದಲ್ಲಿ ಓಡಾಡ್ತಾ ಇದ್ದಾಗ ನಮಗೆ ಆಗುವಂಥದ್ದು ಒಳ್ಳೆಯ ಫಲಗಳೇ ಸಿಗುತ್ತೆ. ನಿಮ್ಮ ನಿಮ್ಮ ಮನೆಗಳು ನೀವು ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಏನಾದರೂ ಇದ್ದರೆ ಸರ್ಚ್ ಮಾಡ್ಕೊಳ್ಳಿ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಫೋನ್ ಮಾಡಿ ಕೇಳಿ ತಿಳ್ಕೊಳ್ಳಿ. ನಾವು ನಿಮಗೆ ಕೆಲವು ಸಲಹೆಗಳು ಕೂಡ ನಾವು ಉಚಿತವಾಗಿ ಕೊಡ್ತೀರಿ. ನಾವು ಇದು ಒಂದು ಸಮಾಜ ಸೇವೆ ಅಂತ ತಿಳ್ಕೊಂಡು ಮಾಡ್ತಾ ಇದ್ದೀರಿ. ನೀವು ಅಲ್ಲಿ ಇಲ್ಲಿ ಹೋಗಿ ಅವ್ರ ಹತ್ರ ಇವ್ರ ಹತ್ರ ಕೇಳಿ ಇದಕ್ಕೆ ಪರಿಹಾರ ಅಂತ ಮಾಡಿಕೊಂಡಾಗ ನೀಚ ಸ್ಥಾನದಲ್ಲಿ ಬಾಗಿಲಿಟ್ಕೊಂಡು ಅದು ಪರಿಹಾರ ಅಂತ ಮಾಡಿದ್ರೆ ಅಲ್ಲಿ ಬರೋದಿಲ್ಲ, ಅಲ್ಲಿ ಪರಿಹಾರ ಸಿಗೋದೇ ಇಲ್ಲ. ಮನೆ ಅನ್ನುವುದು ಪಂಚಭೂತಗಳಿಂದ ಮತ್ತು ನವಗ್ರಹಗಳಿಂದ ನಿರ್ಮಿತವಾಗಿರೋದು ಒಂದು ಜಾಗ. ಅದಕ್ಕೆ ನಾವು ಅದರದೇ ಆದ ಒಂದು ಸ್ಥಾನಮಾನ ಕೊಟ್ಟಾಗ ನಮಗೆ ಒಳ್ಳೆಯದಾಗುತ್ತೆ. ಅದು ಬಿಟ್ಟು ನಾವು ಎಲ್ಲೋ ಬಾಗಿಲಿಟ್ಕೊಂಡ್ಬಿಟ್ಟಿದ್ದೀರಿ, ಇದಕ್ಕೆ ನಾವು ಯಾವುದೇ ರೀತಿಯ ಪೂಜೆ ಆಗಲಿ, ಹೋಮಗಳಾಗಲಿ, ಮತ್ತು ಇನ್ನೊಂದು ಮತ್ತೊಂದು ಕೆಲವೊಂದು ಮಾರ್ಕೆಟಲ್ಲಿ ಸಿಗ್ತಾ ಇದೆ, ಅಲ್ಲಿ ಅದರಲ್ಲಿ ಯಂತ್ರ ಮಂತ್ರಗಳು ತಂದಿಟ್ಟ ತಕ್ಷಣ ಅಲ್ಲಿ ಒಳ್ಳೇದಾಗೋದಿಲ್ಲ, ಅದು ಪ್ರಯೋಜನ ಇಲ್ಲ, ವೇಸ್ಟ್. ಅದನ್ನು ನಾವು ಸರ್ ಮಾಡ್ಕೊಳ್ಳೇಬೇಕು. ಈಗ ನಾವು ಒಂದು ಡಾಕ್ಟ್ರ್ ಹತ್ರ ಹೋಗ್ತೀರಿ, ನಮಗೇನೋ ಒಂದು ಸಮಸ್ಯೆ ಇತ್ತು, ಹೊಟ್ಟೆಯಲ್ಲಿ ಏನೋ ತೊಂದರೆ ಇದೆ ಅಂತ ಹೋಗ್ತೀರಿ. ಡಾಕ್ಟ್ರ್ ಏನು ಮಾಡ್ತಾರೆ? ಒಂದು ಗಡ್ಡೆ ಇದೆ, ಡಾಕ್ಟ್ರ್ ಏನು ಮಾಡ್ತಾರೆ? ಹೊಟ್ಟೆಯಲ್ಲಿ ಇರಲಿ ಬಿಡು ಹೋಗಿ ಅಂತ ಅಂದ್ಬಿಡ್ತಾರ? ಏನು ಮಾಡ್ತಾರೆ? ಕಟ್ ಮಾಡಿ ತೆಗಿಬೇಕಪ್ಪ, ಜೀವ ಮುಖ್ಯನಾ ಆ ಗಡ್ಡೆ ಮುಖ್ಯನಾ ಅಂತ ಕೇಳ್ತಾರೆ. ಅವಾಗೇನು ಹೇಳ್ತೀರಿ? ನಾವು ಜೀವ ಮುಖ್ಯ ನಮಗೆ, ಇಂಪಾರ್ಟೆಂಟು, ನಾವು ಚೆನ್ನಾಗಿದ್ದರೆ ತಾನೇ, ಬೇರೆ ಅಲ್ಲ. ಆ ಒಂದು ಡೋರ್ಸ್ ಇಲ್ಲ, ನಾವು ಒಡ್ಸೋಕ್ಕಾಗಲ್ಲ, ನಾವು ಪೂಜೆ ಮಾಡಿಸ್ತೀನಿ ಇನ್ನೊಂದು ಮಾಡಿಸ್ತೀನಿ ಅಂದರೆ ಅಲ್ಲಿ ಪ್ರಯೋಜನ ಇಲ್ಲ. ಇದ್ರ ಬಗ್ಗೆ ನೀವು ಎಚ್ಚೆತ್ಕೊಳ್ಳಿ, ಮೋಸ ಹೋಗಬೇಡಿ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ನಾನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿಗೆ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಪ್ರೋತ್ಸಾಹ ಮತ್ತು ನಿಮ್ಮ ಆಶೀರ್ವಾದ ಸದಾಕಾಲ ಈ ಆದಿವಾಸ್ತು ಮೇಲೆ ಇರಲಿ ಅಂತ ಹೇಳ್ತಾ ನಮಸ್ಕಾರ.